Hello guys, welcome back the cricketing top stories. ಮಗ ಭಾನುವಾರದ ಶುಭ ಮುಂಜಾನೆಗಳು ಅಂತ ಹೇಳ್ತಾ ಈ ಒಂದು ಕ್ರಿಕೆಟಿಂಗ್ ಆಲ್ ಅಪ್ಡೇಟ್ ನಿಮಗೆ ತಿಳಿಸ್ಕೋತಾ ಹೋಗ್ತೀನಿ ಗೈಸ್. ಮೊದಲನೇ ಅಪ್ಡೇಟ್ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು, Virat kohli ಬಗ್ಗೆ ಇದೆ ಗೈಸ್. ಏನಪ್ಪ ಅಂದರೆ ಟ್ವೆಂಟಿ ಏಯ್ಟ್ ತೌಸಂಡ್ನ ಫಾಸ್ಟೆಸ್ಟಾಗಿ ಹೊಡೆದಿರೋಂಥ ಪ್ಲೇಯರ್ ಆಗ್ತಾರೆ. ಇನ್ನು ಜಸ್ಟ್ ನಲ್ವತ್ತೆರಡು ರನ್ ಹೊಡಿಬೇಕು. ಆಮೇಲೆ ಇವರು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಸೆಕೆಂಡ್ ಹೈಯೆಸ್ಟ್ ರನ್ ಗೆಟರ್ ಆಗ್ತಾರೆ ಅಂತ ಬಿಗ್ ಅಪ್ಡೇಟ್ ಬರ್ತಾ ಇದೆ ಗೈಸ್. ಇನ್ನು ಜಸ್ಟ್ ಫಾರ್ಟಿ ಟೂ ರನ್ಸ್ ಹೊಡೆದ್ರೆ ಅಂದರೆ ಫಾಸ್ಟೆಸ್ಟಾಗಿ ಇಪ್ಪತ್ತೆಂಟು ಸಾವಿರನ ಹೊಡೆದಿರೋಂಥ ಪ್ಲೇಯರ್ ಆಗ್ತಾರೆ Virat kohli ಅವರು. Virat kohli ಯಾವ ಥರ ಹೆಸರು ಮಾಡಿದ್ದಾರೆ ಅಂದರೆ ಈ ಇಡೀ ವರ್ಲ್ಡ್ಗೆ ಗೊತ್ತು Virat kohli ಯಾರು ಅಂತ. ಸಿಕ್ಕಾಪಟ್ಟೆ ಸಖತ್ ಕ್ರೇಜಿ ಮತ್ತು ಒಳ್ಳೆ ಕನ್ಸಿಸ್ಟೆಂಟ್ ಇರೋಂಥ ಬ್ಯಾಟ್ಸ್ಮನ್ Virat kohli. ಸಿಕ್ಕಾಪಟ್ಟೆ ಸಚಿನ್ಗಿಂತ ಹೆಚ್ಚು ಹೆಸರು ಮಾಡಿದ್ದಾರೆ ಅಂತ ನಾನು ಅನ್ಕೊತೀನಿ ಗೈಸ್ ಪರ್ಸ್ನಲ್ಲಾಗಿ. ನಿಮ್ಗೇನು ಅನಿಸುತ್ತೆ Virat kohli ಬಗ್ಗೆ ಅಂತ ನನ್ನ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎರಡನೇ ಅಪ್ಡೇಟ್ಗೆ ಹೋಗ್ಬಿಡೋಣ ಗೈಸ್. ಎರಡನೇ ಅಪ್ಡೇಟ್ ಬಂದು ಶುಭ್ಮನ್ ಗಿಲ್ ಅವರಿಗೆ ಏನು ಇಂಟ್ ನೆಕ್ಸ್ಟ್ ಬರೋಂಥ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಇವ್ರ ಹೆಸರು ತೊಗೊಂಡಿರೋದಿಲ್ಲ ಆಯ್ಕೆ ಸಮಿತಿಯವರು. ಆದ್ದರಿಂದ ಸುಮ್ಮನೆ ಕೂಲಾಗಿ ಉತ್ತರ ಕೊಟ್ಟಿದ್ದಾರೆ ಶುಭ್ಮನ್ ಗಿಲ್ ಅವರು. ಏನಂತ ಅಂದರೆ, I respect the selectors decision, all the best to the team for the T twenty World Cup. ಅಂದರೆ ಸೆಲೆಕ್ಷನ್ ಕಮಿಟಿಯವರ ನಿರ್ಧಾರನ ನಾನು ಗೌರವಿಸ್ತೀನಿ. Team T twenty World Cup ಹೋಗ್ತಿರೋಂಥ team ಇಂಡಿಯಾಗೆ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿದ್ದಾರೆ ಗೈಸ್. ಈ ಒಂದು ಮೆಚುರಿಟಿಗೆ ಹ್ಯಾಟ್ಸಪ್ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ಅಪ್ಡೇಟ್ ಏನಪ್ಪ ಅಂತಂದರೆ, ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ನ first O D I match ನಡೀತಾ ಇದೆ ಗೈಸ್ ಇವತ್ತು ಇವತ್ತು ಎಲ್ಲಿ ಅಂತಂದರೆ ವಡೋದರದಲ್ಲಿ. ಇವತ್ತು ಇಂಡಿಯನ್ ಟೀಮ್ ಗೆಲ್ಲಬೇಕಂದ್ರೆ ಫೀಲ್ಡಿಂಗ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಲೇಬೇಕು ಗೈಸ್. ನ್ಯೂಜಿಲೆಂಡ್ ಟೀಮ್ನ ಫೀಲ್ಡಿಂಗ್ ಬಗ್ಗೆ ಹೇಳೋದಾದರೆ ಸಿಕ್ಕಾಪಟ್ಟೆ ಕ್ರೇಜಿ ಆಗಿರುತ್ತೆ ಮತ್ತು ಫುಲ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಾರೆ ನ್ಯೂಜಿಲೆಂಡ್ ಟೀಮ್ನ. ಇದರಿಂದ ಆ ಇಂಡಿಯನ್ ಆಲ್ ಪ್ಲೇಯರ್ಸ್ಗಳೆಲ್ಲ ಫೀಲ್ಡಿಂಗ್ ಅಲ್ಲಿ ಸ್ವಲ್ಪ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ರೆ ಸ್ವಲ್ಪ ಮ್ಯಾಚು ನೋಡೋದಕ್ಕೂ ಕ್ರೇಜಿ ಆಗಿರುತ್ತೆ. ಆಮೇಲೆ ನ್ಯೂಜಿಲೆಂಡ್ನ ಫೀಲ್ಡಿಂಗ್ಗೆ ಸ್ವಲ್ಪ ಮ್ಯಾಚು ಮಾಡ್ಬೋದು ಅಂತಲೇ ಹೇಳ್ತೀನಿ ಗೈಸ್. ನೆಕ್ಸ್ಟ್ ವಿಚಾರ ಬರೋದಾದರೆ ಟಾಸ್ ಇಂಪಾರ್ಟೆಂಟ್ ಆಗಿರುತ್ತೆ ಗೈಸ್ ಇಂಡಿಯಾಗೆ. ಯಾಕೆಂದರೆ ವಡೋದರದಲ್ಲಿ ಸಂಜೆ ಟೈಮಲ್ಲಿ ಸ್ವಲ್ಪ ಸ್ವೆಟ್ ಬರೋದ್ರಿಂದ ಟಾಸ್ ಗೆದ್ದು ಇಂಡಿಯಾದವರು ಫಸ್ಟ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡ್ರೆ ಆರಾಮಾಗಿ ಚೇಸ್ ಮಾಡ್ಕೊಂಡು ಹೋಗ್ಬೋದು. ಓಕೆ ಗೈಸ್, ನನ್ನ ಪ್ರಕಾರ ಈ ಒಂದು ಫಸ್ಟ್ ಒ ಡಿ I ಮ್ಯಾಚಲ್ಲಿ ಪ್ಲೇಯಿಂಗ್ ಇಲೆವೆನ್ ಹೇಗಿದೆ ಅಂತಂದರೆ, ಫಸ್ಟು ಶುಭ್ಮನ್ ಗಿಲ್ಲು ಮತ್ತು Rohit Sharma hundred percent open ಮಾಡೇ ಮಾಡ್ತಾರೆ ಇವರಿಬ್ಬರು. ಮತ್ತು Virat Kohli hundred percent vintage Kohli ಇವರು ಇರಲೇಬೇಕು ಗೈಸ್. ನಾನು ಹೇಳೋದ್ನಲ್ಲ, ಇನ್ನು ಜಸ್ಟ್ ಇನ್ನು ಫಾರ್ಟಿ ಟೂ ರನ್ಸ್ ಹೊಡೆದ್ರೆ ಇಪ್ಪತ್ತೆಂಟು ಫಾಸ್ಟೆಸ್ಟಾಗಿ ಇಪ್ಪತ್ತೆಂಟು ಸಾವಿರ ಹೊಡೆದಂಥ ಸೆಕೆಂಡ್ ಹೈಯೆಸ್ಟ್ ರನ್ ಗೆಟರ್ ಆಗ್ತಾರೆ Virat kohli ಅವರು. ಈ ಒಂದು ದಾಖಲೆನ ಈ ಮ್ಯಾಚಲ್ಲೇ ಪುಡಿಗಟ್ಟಬೇಕು ಅಂತ ನಾನು ಆಶಿಸ್ತೀನಿ. ಇನ್ನು ನಾಲ್ಕನೇ ಜಾಗದಲ್ಲಿ ಬಂದು ಶ್ರೇಯಸ್ ಅಯ್ಯರ್ ಹಂಡ್ರೆಡ್ ಪರ್ಸೆಂಟ್ ಆಡ್ತಾರೆ ಅಂತಲೂ ಹೇಳೋಕ್ಕಾಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇವ್ರು ಇರ್ತಾರೋ ಅಂತಲೂ ಹೇಳೋಕ್ಕಾಗೋದಿಲ್ಲ ಗೈಸ್. ಯಾಕೆ ಅಂತಂದರೆ ಸ್ವಲ್ಪ ಇಂಜುರಿ ಆಗಿರೋದ್ರಿಂದ ಇವರು ಹಂಡ್ರೆಡ್ ನನ್ನ ಪ್ರಕಾರ ನೈಂಟಿ ಪರ್ಸೆಂಟ್ ಆಡೇ ಆಡ್ತಾರೆ. ಯಾಕೆಂದರೆ ಈ ಮ್ಯಾಚು ಈ ಒಂದು ಸೀರೀಸು ಶ್ರೇಯಸ್ ಅಯ್ಯರ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಆಡೇ ಆಡ್ತಾರೆ ಅಂತ ನಾನು ಅನ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿ ನಾನು ರಿಷಬ್ ಪಂತಿನ ಕೆ ಎಲ್ ರಾಹುಲ್ಗೆ ಹೋಗ್ತೀನಿ ಗೈಸ್. ಯಾಕೆಂದರೆ ನಾವು ಸುಮಾರು ಮ್ಯಾಚ್ಗಳಿಂದ ನೋಡಿದ್ದೀವಿ ಯಾವ ಥರ ಫಿಫ್ತ್ ಡೌನ್ ಸಿಕ್ಸ್ತ್ ಡೌನಲ್ಲಿ ಬಂದು ಕಾಮಾಗಿ ಆಡಿ ಫೈನಲ್ ಕೊನೆವರೆಗೂ ನಿಂತು ಫೈನಲಾಗಿ ಮ್ಯಾಚು ಗೆಲ್ಸ್ಕೊಡೋಂಥ ಕೇಪಬಿಲಿಟಿ ಸಾರಿ ಕೆ ಎಲ್ ರಾಹುಲ್ಗೆ ಇರೋದ್ರಿಂದ ಕೆ ಎಲ್ ರಾಹುಲ್ ಅವ್ರಿಗೆ ನಾನು ಈ ಒಂದು ಪ್ಲೇಯಿಂಗ್ ಇಲೆವೆನಲ್ಲಿ ಆ್ಯಡ್ ಮಾಡ್ತೀನಿ. ನೆಕ್ಸ್ಟ್ ಈ ಒಂದು ವಡೋದರ ಪಿಚ್ಚು ಸ್ವಲ್ಪ ಪೇಸರ್ಗೆ ಸಪೋರ್ಟ್ ಮಾಡೋದ್ರಿಂದ ನಿತೀಶ್ ಕುಮಾರ್ ರೆಡ್ಡಿನ ಆ್ಯಡ್ ಮಾಡ್ತೀನಿ ಗೈಸ್. ಇವರು ಆಲ್ರೌಂಡರ್ ಆಗಿರೋದ್ರಿಂದ ಒಂದು ಮೂರರಿಂದ ನಾಲ್ಕು ಓವರ್ ಮಾಡೋಂಥ ಕೇಪಲಿ ಕೇಪಬಿಲಿಟಿ ಅಂತೂ ಇದೆ ಇವ್ರಿಗೆ. ಅದರಿಂದ ನಿತೀಶ್ ಕುಮಾರ್ ರೆಡ್ಡಿ ಅವ್ರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ರವೀಂದ್ರ ಜಡೇಜಾ ಆಲ್ರೌಂಡರಲ್ಲಿ ಗೊತ್ತಲ್ವಾ, ಸ್ಪಿನ್ ಮಾಂತ್ರಿಕ, ಫಿಟ್ಟೆಸ್ಟ್. ಅಂದರೆ ನಂಗೆ ಒಂದು ಗೈಸ್ ಇನ್ನೊಂದೇನು ಗೊತ್ತಾ, Virat kohli ಜೊತೆಲಿ ಇವರು ರವೀಂದ್ರ ಜಡೇಜಾ ಅಂಡರ್ ನೈನ್ಟೀನ್ ಆಡಿರ್ತಾರೆ. ಆದರೆ Virat kohli ಮಾತ್ರ ನಾವು ಏಜ್ ಆಗಿದೆ ಏಜ್ ಆಗಿದೆ ಅಂತಲೇ ಹೇಳ್ತಿರ್ತೀವಿ. ಆದರೆ ರವೀಂದ್ರ ಜಡೇಜಾಗೆ ಅದೊಂದು ಕನ್ಸಿಡರೇ ಮಾಡಲ್ಲ ಏಜ್ ಆಗಿದೆ ಅಂತ. ಅಂದರೆ ಯಾವ ಥರ ಫಿಟ್ನ ಮೇಂಟೈನ್ ಮಾಡಿದ್ದಾರೆ ನೋಡಿ ಗೈಸ್ ರವೀಂದ್ರ ಜಡೇಜಾ. ನೆಕ್ಸ್ಟು ವಾಟಿ ವಾಷಿಂಗ್ಟನ್ ಸುಂದರ್ ಇವರು ಪ್ಲೇಯಿಂಗ್ ಇಲೆವೆನ್ ಇದ್ದೇ ಇರ್ತಾರೆ. ಯಾಕೆಂದರೆ ಒಳ್ಳೆ ಫೀಲ್ಡರು ಮತ್ತು ಬೇಕಾಗಿರೋ ಟೈಮಲ್ಲಿ ಚೆನ್ನಾಗಿ ಬೌಲಿಂಗ್ ಮಾಡಿಕೊಡ್ತಾರೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ರನ್ ಹೊಡೆಯೋಂಥ ಕೆಪಬಿಲಿಟಿ ಇದೆ. ಮತ್ತು ಹರ್ಷಿತ್ ರಾಣಾ ಸ್ಪೇಸಿಂಗ್ ಅಟ್ಯಾಕಲ್ಲಿ ಇದ್ದೇ ಇರ್ತಾರೆ, ಹರ್ಷಿತ್ ರಾಣಾ ಇರ್ತಾರೆ. ಸೂರು ಯಾರು ಮೊಹಮ್ಮದ್ ಸಿರಾಜ್ಗಿನ ಸ ಹರ್ಷಿತ್ ರಾಣಾಗೆ ಪರವಾಗಿಲ್ಲ ಹೋಗ್ತೀನಿ ಗೈಸ್. ಯಾಕೆಂದರೆ ಇವರು ವಿಕೆಟ್ ತೆಗೆಯೋಂಥ ಕೆಪಬಿಲಿಟಿ ಇರೋದ್ರಿಂದ ಹರ್ಷಿತ್ ರಾಣಾಗೆ ನಾನು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಕುಲ್ದೀಪ್ ಯಾದವ್ ಇದ್ದೇ ಇರ್ತಾರೆ, ಸ್ಪಿನ್ ಮಾಂತ್ರಿಕ ಅಂತಲೇ ಹೇಳ್ಬೋದು ಕುಲ್ದೀಪ್ ಯಾದವ್. ನೆಕ್ಸ್ಟ್ ಹರ್ಷದೀಪ್ ಸಿಂಗ್ ಆ್ಯಡ್ ಮಾಡ್ತೀನಿ ಗೈಸ್. ಈ ಒಟ್ಟು ಈ ಒಂದು ಪ್ಲೇಯಿಂಗ್ ಇಲೆವೆನ್ ನನ್ನ ಪ್ರಕಾರ ಈ ಥರ ಇದೆ. ನಿಮ್ಗೇನು ಅನಿಸುತ್ತೆ, ಈ ಯಾವ ಪ್ಲೇಯರ್ನ ತೆಗೆದು ಮತ್ತು ಈ ಬೇರೆ ಯಾವ ಪ್ಲೇಯರ್ನ ಆ್ಯಡ್ ಮಾಡಿದ್ರೆ ಇನ್ನೂ ಸ್ಟ್ರಾಂಗ್ ಆಗುತ್ತೆ ಟೀಮು ಅಂತ ನನಗೆ ಕಮೆಂಟ್ ಮಾಡಿ. ಇದೇ ಥರ ಕ್ರಿಕೆಟಿಂಗ್ ಅಪ್ಡೇಟ್ಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್. ಬಾಯ್.